ಅಂತಂದ್ರ ನೀರಿನ ವಿದ್ಯುತ್ ವಿಭಜನೆಯ ಬಗ್ಗೆ ಒಂದೇನು ಮಾಡೋಣ, ಪ್ರಯೋಗವನ್ನ ಮಾಡೋಣ. ಪ್ರಯೋಗ ಮಾಡಾಕ ನಮ್ಗೆ ಇಲ್ಲಿ ಏನ್ ಬೇಕಪ್ಪ ಅಂತಂದ್ರ ಎರಡು ಗ್ರಾಫೈಟ್ ದಂಡಗಳು ಬೇಕು. ಅವುಗಳನ್ನ ಅವುಗಳನ್ನ ನಾವು ಏನ್ ಮಾಡಿದ್ಪ, ಈ ರೀತಿ ಬ್ಯಾಟ್ರಿ ಶೆಲ್ಗಳು ಇರ್ತಾವಲ್ಲ, ಶೆಲ್ಗಳಿಂದ ಅದ್ರೊಳಗಿನ ಅದ್ರೊಳಗೊಂದು ದಂಡ ಇರ್ತೈತಿ, ಅವೇನಪ್ಪ ಗ್ರಾಫೈಟ್ ದಂಡ, ಗ್ರಾಫೈಟ್ ದಂಡ ಮಾಡಲ್ಪಟ್ಟಿರ್ತಾವ. ಆದ್ದರಿಂದ ಅದ್ರೊಳಗಿನ ಸುಟ್ಟ ಬ್ಯಾಟ್ರಿ ಏನಿರ್ತಾವಲ್ಲ ಅದ್ರಗಳಿಂದ ನಾವು ಎರಡು ಗ್ರಾಫೈಟ್ ದಂಡಗಳನ್ನ ತಕೊಂಡಿವಿ. ಈ ಗ್ರಾಫೈಟ್ ದಂಡಗಳನ್ನ ಎರಡು ವೈರ್ಗಳಿಂದ ಅವುಗಳನ್ನ ಈ ರೀತಿಯಾಗಿ ಜೋಡಿಸ್ಕೊಂಡಿವಿ. ಈ ಎರಡು ವೈರ್ಗಳನ್ನ ಒಂದು ಇದು ಯಾವ್ದಪ್ಪ ಅಂದ್ರ ಹೈ ಲಿಥಿಯಂ ಮತ್ತು ಮರ್ಕ್ಯೂರಿ ಬ್ಯಾಟ್ ಕ್ಯಾಡ್ಮಿಯಂ ಮತ್ತು ಮರ್ಕ್ಯೂರಿ ಬ್ಯಾಟ್ರಿ ಐತಿ. ಒಂಬತ್ತು ವೋಲ್ಟ್ನ ಬ್ಯಾಟ್ರಿ ಐತಿ ಇದು. ಯಾಕಂದ್ರೆ ಜಾಸ್ತಿ ವೋಲ್ಟ್ ಬ್ಯಾಟ್ರಿ ಇತ್ತಂದ್ರೆ ನಮಗಲ್ಲಿ ನೀರಿನ ವಿದ್ಯುತ್ ವಿಭಜನೆ ಕ್ರಿಯೆ ಈಸಿಯಾಗಿ ಕಂಡು ಬರ್ತೈತಿ. ಅದಕ್ಕಾಗಿ ನಾವು ಒಂಬತ್ತು ವೋಲ್ಟ್ ಬ್ಯಾಟ್ರಿಗಳನ್ನ ತಗೊಂಡಿವಿ. ಈಗ ನಾವು ಒಂದ್ ವೇಳೆ ಇವನ್ ತಗೊಂಡ್ವಿ ಅಂತಂದ್ರೆ ಇದರಿಂದ ಕಡಿಮೆ ವೋಲ್ಟೇಜ್ ಇರ್ತಾವ, ಒನ್ ಪಾಯಿಂಟ್ ಫೈವ್ ವೋಲ್ಟ್ ಇರ್ತಾವ, ಕಂಡು ಬರಂಗ ಸರಿಯಾಗಿ ನಮ್ಗ ನೀರಿನ ವಿದ್ಯುತ್ ವಿಭಜನೆ ಕಾಣಂಗಿಲ್ಲ. ಹಾಗಾಗಿ ಈ ಎರಡು ಏನು ನಾವು ಇದನ್ನ ಅದಾವಲ್ಲ ಗ್ರಾಫೈಟ್ ದಂಡಗಳನ್ನ, ಇವುಗಳನ್ನ ಏನ್ ಮಾಡ್ಬೇಕು, ಈಗ ಇನ್ನೊಂದು ಕಡೆ ಎಂಡ್ ಏನೈತಿಲ್ಲ, ಈ ಎಂಡನ್ನ ನಾವು ಈ ಬ್ಯಾಟ್ರಿಯ ಎರಡು ಪ್ಲಸ್ ಮತ್ತು ಮೈನಸ್ ಚಾರ್ಜಸ್ ಏನಿರ್ತಾವಲ್ಲ ಅವುಗಳಿಗೆ ಕೂಡಿಸ್ಕೊಳ್ಳೋಣ. ಇವುಗಳನ್ನ ಕೂಡಿಸ್ಕೊಂಡ ನಂತರ ಇವೇನು ಎರಡು ಗ್ರಾಫೈಟ್ ದಂಡಗಳದಾವಲ್ಲ, ಈ ಗ್ರಾಫೈಟ್ ದಂಡಗಳನ್ನ ನೀರಿನೊಳಗ ಎದ್ದೋಣ. ನೀರಿನೊಳಗೆ ಎದ್ದೋ ಮುಂದ ಇಲ್ಲಿ ನಮ್ಗೇನ್ ಕಂಡು ಬರ್ತಾವಪ್ಪ ಅಂದ್ರ ಆ ನೀರಿನಲ್ಲಿ ಆ ಗ್ರಾಫೈಟ್ ದಂಡಗಳಲ್ಲಿ ಏನಕ್ಕವ ನಾವು ನೀರಿನ ವಿದ್ಯುತ್ ವಿಭಜನೆ ಕ್ರಿಯೆ ನಡೆಯಾಕತ್ತೈತಿ. ಈಗ ನೋಡ್ರಿ, ನೀರಿನ ವಿದ್ಯುತ್ ವಿಭಜನೆ ಯಾವ ರೀತಿ ನಡೀತೈತಪ್ಪ ಅಂತಂದ್ರ, ಈಗ ನೋಡ್ರಿ, ನೀವು ಎರಡು ಗ್ರಾಫೈಟ್ ದಂಡಗಳನ್ನ ನೋಡ್ಬೋದು. ಎರಡು ಗ್ರಾಫೈಟ್ ದಂಡಗಳನ್ನ ನೋಡಿದಾಗ ಎರಡು ಗ್ರಾಫೈಟ್ ದಂಡಗಳಲ್ಲಿ ನೀರಿನ ಗುಳ್ಳೆಗಳೇ ಏಳಾಕತ್ತಾವ, ಹೌದಾ? ಎಲ್ಲಾರು ಮುಂದೆ ಬರ್ರಿ, ಕಾಣಿಸ್ತೈತಿ, ಅದ್ ಬರ್ರಿ ಮುಂದೆ. ಈಗ ಎರಡು ಗ್ರಾಫೈಟ್ ದಂಡಗಳಲ್ಲಿ ನಾವು ನೀರಿನ ಗುಳ್ಳೆಗಳನ್ನ ಕಾಣಕತ್ತೀವಿ, ಹೌದಾ? ಗುಳ್ಳೆಗಳು ಕಾಣಕತ್ತಾವ.
ಹಾ ರೀ.
ಆ ಗುಳ್ಳೆಗಳು ಎದಳೋದ್ರಿಂದ ಏನಂತ ಏನ್ ನೋಡ್ತೀವಪ್ಪ ಅಂತಂದ್ರ ನಾವು ಕ್ಯಾಥೋಡ್ ಮತ್ತು ಆ್ಯನೋಡ್ಗಳು. ಈಗ ಪ್ಲಸ್ ಇರೋದು ಕ್ಯಾಥೋಡ, ಮೈನಸ್ ಇರೋದು ಆ್ಯನೋಡ್ ಅಂತ ಕರಿತೀವಿ ನಾವು. ಹಾಗಾಗಿ ಆ್ಯನೋಡ್ ಕ್ಯಾಥೋಡ್ನಲ್ಲಿ ಯಾವ ಯಾವ್ದ್ರ ಗುಳ್ಳೆಗಳು ಕಂಡು ಬರ್ತಾವ ನಮ್ಗ?
ಹೈಡ್ರೋಜನ್.
ಹೈಡ್ರೋಜನ್ ನ ಗುಳ್ಳೆಗಳು ಕಂಡು ಬರ್ತಾವ. ಮತ್ತೆ ಆ್ಯನೋಡ್ ನಲ್ಲಿ ಏನಕ್ಕವ?
ಆಕ್ಸಿಜನ್.
ಆಕ್ಸಿಜನ್ ನ ಗುಳ್ಳೆ. ಅಂದ್ರೆ ಇಲ್ಲಿ ನೀರ ಎಚ್ ಟು ಇದ್ದದ್ದು ಹೈಡ್ರೋಜನ್ ಮತ್ತು ಆಕ್ಸಿಜನ್ ಆಗಿ ಪರಿವರ್ತನೆ ಆಗತೈತಿ. ಇದನ್ನ ನಾವೇನ್ ಕರಿತೀವಿ?
ಏ ಪಿಂಕಿ ಸರ್. ನೀರಿನ ವಿದ್ಯುತ್ ವಿಭಜನೆ.
ನೀರಿನ ವಿದ್ಯುತ್ ವಿಭಜನೆ ಅಂತ ಕರಿತೀವಿ, ಹೌದಾ? ಗೊತ್ತಾಯ್ತು?
ಹಾ ರೀ.
ಕ್ಯಾಥೋಡ್ ನಲ್ಲಿ ಹೈಡ್ರೋಜನ್ ಮತ್ತು ಆ್ಯನೋಡ್ ನಲ್ಲಿ ಆಕ್ಸಿಜನ್ ಆಗಿ ಪರಿವರ್ತನೆ ಒಂದಾಗತೈತಿ. ಈ ರೀತಿ ಆಗೋದ್ರಿಂದ ನಾವು ಏನ್ ಕರಿತೀವಿ? ಇದನ್ನ ನೀರಿನ ವಿದ್ಯುತ್ ವಿಭಜನೆ ಅಂತ ಕರಿತೀವಿ. ವಿದ್ಯುತ್ ವಿಭಜನೆ ಅಂತ ಕರಿಯಾಕ ನಾವು ಇಲ್ಲಿ ಏನ್ ಮಾಡಾಕತ್ತೀವಿ? ವಿದ್ಯುತ್ ಶಕ್ತಿಯನ್ನ ಬಳಕೆ ಮಾಡ್ಕೊಳಕತ್ತೀವಿ. ಆಗ ಆ ಕಾರಣಕ್ಕಾಗಿ ಇದನ್ನ ನಾವ್ ಏನ್ ಕರಿತೀವಿ? ವಿದ್ಯುತ್ ವಿಭಜನೆ ಅಂತ ಕರಿತೀವಿ. ಅರ್ಥ ಆಯ್ತು?
ಹಾ ರೀ.
ಇನ್ನೊಂದ್ ಸ್ವಲ್ಪ ಮೊಬೈಲ್ ಮುಂದೆ ಗುಳ್ಳೆಗಳು ಕಾಣಿಸಲ್ ಕಾಣ್ತೈತಿ. ತಳ ಸೈಡ್ ಸೈಡ್ ಹಿಡಿ.
Side side.
ತಡಿ ಇಲ್ಲಿ.
ಗುಳ್ಳೆಗಳು ಹೇಳೋದು ಕಾಣಿಸ್ತೈತೆ.
ಹಾ ರೀ.
ಈಗ ಹೇಳಕತ್ತೀನಿ ನೋಡ್ರಿ, ದೊಡ್ಡ ದೊಡ್ಡ.
ಇದನ್ನೇನಂತ ಕರಿತೀವಿ? ನೀರಿನ ವಿದ್ಯುತ್ ವಿಭಜನೆ.
ನೀರಿನ ವಿದ್ಯುತ್ ವಿಭಜನೆ.
ಅರ್ಥ ಆಯ್ತಲ್ಲ?
ಹಾ ರೀ.
Okay, thank you.